ಇವನು ಟೈಮ್ ಆತು, ಇವ್ನು ಫೋನ್ ಎತ್ತವಲ್ಲ. ಇವ್ನು ಹ್ಯಾಂಗ್ ಕಟ್ ಮಾಡ್ತಾನೆ? ಟೈಮ್ ಆತು, ಇನ್ನೊಮ್ಮೆ ತಡಿ. ಛೆ. ಹಾ ಬಂತಾರಿ ಬಂತಾರಿ ಬಂತ. ಹಾ ಏ ಬಾರೋ ಮರ್ರೆ, ನಿನಗೆ ಎಷ್ಟು ಕಾಯ್ಬೇಕು ಅಪ್ಪ?
ಏ ಅದ ನಾನು ಅದ ಯೋಚನೆ ಮಾಡ್ಕೊಂಡು ಕೊಡ್ತೆ ಬಂದ್ ಬಾ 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 ಓಂ ಬಾ.
ಲಗು ನಡಿ, ಟೈಮ್ ಆತ್ ನಡಿ.
ಏಪ್ಪ ತಮ್ಮ, ಇಲ್ಲಿ ಮನೆ ಬಂದ್ ನೋಡಿದ.
ಆಹಾ, ಇದು ಅಣ್ಣ.
ಹಾ, ಇದನ್ನು ಮನೆ.
ಏ ಮನಿ ಹಂಗೈತಿ ಅಂದ್ರೆ ಹುಡುಗಿ ಹಂಗಿರ್ಬೇಡ ಅಣ್ಣ.
ಏ ಹುಡುಗಿ ಚಲೋ ಐತಿ ಓ ತಮ್ಮ, ಹುಡುಗಿ ಚಲೋ ಐತಿ.
ಹಾ ಗಟ್ಟಿಯಾಗದ್ರ ಒಂದ್ ಹತ್ತು ಸಾವಿರ ಹೆಚ್ಚಿಗೆ ಇಸ್ಕೊಡ್ಕಣ, ನಿನಗೊಂದು ನೈಂಟಿ ಕುಡಿಸ್ಬಿಡ್ತೀನಿ ಇವತ್ತು.
ಏ ಗಟ್ಟಿಯಾಗದ್ರ ಬೀಗ್ರ. ಆತ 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 ನೈಂಟಿ ವಿಷಯ ಮಾತ್ರ ಯಾರಿಗೆ ಹೇಳ್ಬೇಡ ತಮ್ಮ.
ಹಾ ಹಾ ಇದು.
ನೀನೇನ ಹಾಕ್ಪ ಹುಡುಗಿಗೆ?
ನಮ್ಮ ಅಕ್ಕ ಅಣ್ಣ.
ಹೌದಾ ತಮ್ಮ?
ಅಯ್ಯೋ ಹಳಿ ಅಂಕಂದ್ರ.
ಹಾ
ಹಾ ಆರಾಮ. ಹ್ಮ್ ಬಾ.
ತೋರ್ಸ್ ಬಾ. ಮದ್ ಮಗನ್ ಕರ್ಕೊಂಬಂದಿನಿ ನೋಡು ಹುಡುಗ. ಏ ತಮ್ಮ, ಒಳ್ಳೆ ಗಟ್ಟಿ ಪಾರ್ಟಿನ ಹುಡುಕಿನಿ, ನೀನ್ ತಲೆ ಕೆಡ್ಸ್ಕೊಂಬೇಡ.
ಹಾ ಹಾ ಆತ ಆತ
ಲಾಸ್ಟಿಗೆ ನನಗೇನಾರ ಒಟ್ಟು ಕೈ ಬೆಚ್ಚ ಮಾಡೋಕ್ ನೋಡ್ ಮತ್ ನೀನ್.
ಆತ್ ಬಿಡ, ಮಾಡೋಣ. ಇದೊಂದು ಕಾಯಿ ಮಾಡಿ ಕೊಟ್ಬಿಡು ನಾನು.
ಆದ್ರೂ ತಮ್ಮ ನಲವತ್ತೊಂಬತ್ತನೇದ್ ಅನ್ನಕ್ ಹೋಗ್ಬೇಡ.
ಇಲ್ಲ ಇಲ್ಲ, ನಾವ್ಯಾಕ ಫೋನು ಸಟ್ ಆದ್ರೆ ಸಾಕು ನಮ್ಗೆ.
ಹ್ಮ್ ಹಾ, ಏನ್ ಕೆಲ್ಸ ಮಾಡ್ತೀಯ ಅಂದ್ರ ಫಸ್ಟಿಗೆ ನೌಕರಿ ಮಾಡ್ತಿದ್ರಿ, ಸ್ವಲ್ಪ ಯಾಕ ನೌಕರಿಯಾಗ ಒಟ್ಟು ವ್ಯತ್ಯಾಸ ಆಯ್ತು, ಬಿಟ್ಬಿಟ್ಟೆ ಹೊಲ್ದಾಗ ಕೆಲಸ ಮಾಡ್ತೀನಿ ಅಂತಂದ್ ಹೇಳ್ಬೇಕು.
ಆತ್ ಬಿಡು. ಆಶ್ ಆಶ್ ಆಯ್ತು ಆಯ್ತು.
ಆ ಮತ್ ತಮ್ಮ ನನ್ನ ಮರ್ಯಾದೆ ತೆಗಿಸ್ಬೇಡ, ಯಾಕಂದ್ರ
ಇಲ್ಲ, ನಾವ್ ಯಾಕೆ ತೆಗ್ಸೋಣ?
ಹ್ಮ್ ನೋಡ್ ಒಟ್ಟು ಯೋಚನೆ ಮಾಡು.
ಹಾ
ಕಾಲು ಕುಂಟೈತಿ ಪಂಟೈತಿ ಅನ್ನಕ್ ಹೋಗ್ಬೇಡ ತಮ್ಮ.
ಇಲ್ಲ ಇಲ್ಲ,
ಕಾಲ್ ಹೆಸರು ಐತ್ರಿ ಅನ್ಬೇಕು ನಿನಗ.
ಆಯ್ತು ಆಯ್ತು ಹಂಗ ನಾನು.
ಆತ ಅಷ್ಟ ಮಾಡು.
ಹಾ
ಹೆಂಗ್ ಮತ್ ಕರ್ಸ್ಬಿಡಣ.
ಖರ್ಚು
ಏನಪ್ಪ ಏನ ತಮ್ಮ ಹಗ್ಗಲ್ ನೀನ ಬರ್ತೀನಿ
ಖರ್ಚು.
ಒಂದ್ ತಾಸ ಆತ್ ತಮ್ಮ. ತಮ್ಮ
ಹ್ಮ್
ಹುಡುಗಿನ ಕರ್ಕೊಂಡ್ ಬರ್ತಾರ ಈಗ.
ಹಾ
ಬೇಷ್ ನೋಡ್ಕೊಳಂಗಿದ್ರ ಒಂದ್ ಒಮ್ಮೆಟ ನೋಡ್ಕೊಂಬಿಡು ಹುಡುಗಿನ, ಹಗ್ಗಲ್ಲ ನೋಡಕ್ ಹೋಗ್ಬೇಡ.
ಆಯ್ತು ಬಿಡು, ಆಯ್ತು. ಹಾ ಆಯ್ತು ಆಯ್ತು.
ಮತ್ ನನ್ ಮಾತ್ರ ಮರಿಬೇಡಪ್ಪ. ಆಮೇಲೆ ಮದ್ವೆ ಆದ್ಮೇಲೆ
ಏ ಇಲ್ಲ, ನಿನ್ ಮರೆದುಂಟೇನ್ ಮಾರ, ಅಯ್ಯಪ್ಪ ಮರಂಗಿಲ್ಲ.
ಒಂದ್ ಹಿಮಾಲಯ ಐತೆ ಅಂತ ಲೇ,
ಇಮಲ್ ಇಲ್ವೋ ತಂದಿಲ್ಲ.
ಹಂಗಾರ ಚಟ ಗಿಟ ಏನ್ ಮಾಡಲ್ಲ ಅಂತಂದ್ ಹೇಳಪ್ಪ.
ಹಾ ಸರಿ ಸರಿ, ನೀನು
ಯಾಕಂದ್ರ ಸಾವಿರ ಸುಳ್ಳು ಹೇಳಿ ಮದ್ವಿ ಮಾಡಂತಾರ.
ಕರೆಕ್ಟ್.
ಅದಕ್ಕ ನಾ ಹಿಮಾಲ ಹಾಕಲ್ರಿ, ಸರಾಯಿ ಕುಡಿಯಲ್ರಿ, ಎಲ್ಲ ಏನ್ ಐತ್ರ ಅಂತಂದ್ ಹೇಳ್ಬೇಕಾರ.
ಹಾ ಹಾ ಹಾ
ಹಾ, ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವೆ ಮಾಡ್ಸಂತಾರ.
ಏ ಹುಡುಗಿ ಕಿಚ್ಚಣ.
ಗಿಚ್ಚೆ
ಹಾ
ಹುಡುಗಿ ಅಲ್ಲ, ಅವ್ರ ಅವ್ವ ಅದಾಳ.
ಅಯ್ಯೋ, ಹೌದಾ?
ಹ್ಮ್ ಏ ಹಿಂಗ ಮಾಡಿದೆ, ನಮ್ಮ ಮರಿ ತೆಗ್ಸಿದೆ.
ಆಯ್ತು.
ಏ ಮತ್ತೆ ಹೆಂಗ್ರಿ ಕರ್ಸ್ರಿ?
ಹಾ, ಬಂದ್ರ ಬಂದ್ರ ಕರ್ಕೊಂಬರ್ರಿ.
ಈ ಹುಡ್ಗ ಯಾಕೆ ನನ್ನ ನೋಡ್ತಾನ ಆಗ್ಲಾಗ್ಲ?
ಏ ಇಲ್ಲ ಬಿಡ್ರಿ, ಯಾಕ ಅವ್ರಗ ಹುಡುಗಿನ ಮಾಡಿಬಿಟ್ಟಿದ್ರಿ.
ಹೌದು.
ಹ್ಮ್
ತಾಯಿ.
ಮತ್ತೆ ಕರ್ಸಿ ಬೇಷ್ ನೋಡ್ಕೊಂಬಿಡಪ್ಪ ಒಂದ ಸಲ.
ಏ ಏನ್ ನೋಡೋದು ಮರೆ, ಮಕ್ಳು ಮುಚ್ಚೈತಿ, ಕಾಣಂಗಲ್ಲ.
ಹೊಸ ಹೊಸ್ದಾಗಿ ಹೊಸ್ದಾಗಿಲೇ ತಮ್ಮ
ಯಾರು ಕುತ್ಕೊಬಲ್ಲು
ಹ್ಮ್ ಕುಂದ್ರಸತ್ತೆ.
ಸುಧಾರ್ಸ್ಕೊಂಬಿಡಪ್ಪ. ಹ್ಮ್ ಕುಂದ್ರಸ್ತಾನ ಈಗ. ಹ್ಮ್ ತಮ್ಮ ಹುಡುಗಿ ಬಂತು, ಒಮ್ಮೆ ನೋಡ್ಕೊಂಬಿಡು ಒಂದ ಸಲ.
ಆತ್ ಬಿಡ್ರ.
ನೀ ಪದೇ ಪದೇ ಆಮೇಲೆ ನಮ್ ತಲೆ ತಿನ್ನೋಕ್ ಹೋಗ್ಬೇಡ.
ಹಾ.
ಏನು
ಏನಪ್ಪಾ ಹುಡುಗ ಹೆಂಗ ಹಿಡಿಸಿದ್ನ ಹೆಂಗ ನಿಮಗೆ?
ಹ್ಮ್ ಯಾಕ ಸ್ವಲ್ಪ ಕಣ್ಣು ಎದ್ದೆದ್ದು ಮುಚ್ಚಿ ಮುಚ್ಚಿ ನೋಡ್ತಾನಲ್ರಿ, ಯಾಕ?
ಹೇಳ್ರಿ, ಹಂಗಾದ ನಮ್ದು.
ಏ ಇಲ್ಲ, ಚಲೋ ಅದನ್ರಿ. ಏ ಎಂತ ಮಾತಂತೀರಿ ನೀವು?
ಸ್ವಲ್ಪ ಕಾಲ ಹಂಗೆ ಯಾಕದ್ರ ಅದ್ರ ಹೋಗತ್ತೆ.
ಇಲ್ರಿ, ಸೇಮ್ ಅದಾವು ಎಲ್ಲ, ಸೇಮ್ ಅದಾವ.
ಈಗ ನಾವು ಅಂತ ಸುಮಾರು ಕೆಲಸ ಮಾಡಲ್ಲ.
ನಮಗ ಹ್ಮ್ ನಮಗಂತ್ರ ಮನ್ಸಿಗೆ ಇಷ್ಟ ಆತ್ರಿ.
ಹ್ಮ್
ಮತ್ತ ನಿಮ್ಮ ಅಭಿಪ್ರಾಯ ಏನ ಕೇಳ್ರಿ ಒಟ್ಟ.
ಮತ್ ನೋಡ್ರಿ, ಮತ್ತೆ ವರದಕ್ಷಿಣೆ ಗಿರದಕ್ಷಿಣೆ ಏನಾರ ಮಾತಾಡಂಗಿದ್ರೆ ನೀವು ನಿಮ್ಮ ಹಳೆ ಅಂದ್ರೆ ಮಾತಾಡ್ಬಿಡ್ರಿ.
ನೋಡ್ರಿ ನೋಡ್ರಿ, ನಾವ್ ಈಗ ಹೇಳ್ತೀವಿ, ವರದಕ್ಷಿಣೆ ಅಂದ್ರ ನಾವ್ ಕನ್ಯಾ ಕೊಡಂಗಿಲ್ರಿ, ಹೌದ್ರಾ?
ಹಾ ಏನ್ರಿ ವರದಕ್ಷಿಣೆ ಅಂದ್ರೆ ಕನ್ಯೆ ಕೊಡಲ್ಲ ಅಂತಾರಲ್ಲ, ನಂದ್ ಹೆಂಗ್ ಗತಿ?
ಈಗ ಏನ್ ಮಾಡಂಗಿಲ್ಲ, ಹ್ಞೂ ಅನ್ಬಿಡೋದು, ಮತ್ತೆ ನಮ್ಗೆ ಸಿಗಂಗಿಲ್ಲ.
ಅಯ್ಯೋ ಆಪ್ಸುಳ ಮಗನ.
ನಿನ್ನ ಕೊಡ್ತೀನಿ.
ಹ್ಮ್ ಮರೆ.
ಹುಡುಗ ಏಜ್ ಎಷ್ಟ್ ಅದಾವಪ್ಪ?
ಏ ಏಜ್ ಏನ್ ಬಾಳ ಅಲ್ರಿ, ಈಗ ಒಂದ್ ಇಪ್ಪತ್ತೊಂಬತ್ತು ತುಂಬಿ ಮೂವತ್ತರ ಬಿದ್ದತ್ ನೋಡ್ರಿ.
ಹಾ ಹೌದ, ಏನ್ ಕೆಲಸ ಮಾಡ್ತಾರ?
ಏ ಫಸ್ಟ್ ನೌಕರಿ ಮಾಡದ್ರಿ, ಈಗ ಹೊಲ್ದಾಗ ಕೆಲಸ ಮಾಡಕ್ ಬಂದನ್ರಿ.
ಹಾ ಹ್ಮ್ ಮುಂದ ಮತ್ ದಗದದ್ದ ಜೀವನದ ಹೆಂಗ?
ಏ ತಗದೇನ್ರಿ, ಇವ್ರಿಗೆ ಸಾಕಾಗೈತಿ.
ಹಾ ಹಾ ಹಾ
ನೂರ ಐವತ್ತ ಎಕರೆ ಹೊಲ ಐತ್ರಿ, ಇಪ್ಪತ್ತೆರಡು ಪಂಪ್ ಸೆಟ್ ಅದಾವ್ರಿ, ಒಂದ್ ಎರಡ್ ಸೈಟ್ ಅದಾವ್ರಿ.
ಹಾ ಹ್ಮ್ ವೆಹಿಕಲ್ ಗಿಕಲ್ ಏನಾರ?
ಏ ಐತ್ರಿ, ಮೂರ್ಗಾಲಿದ್ ಒಂದ್.
ಹಾ ಹಾ ಮೂರ್ಗಲ್ಲಿ.
ಹ್ಞೂನ್ರಿ, ಮೂರ್ಗಾಲಿದ್ ಒಂದ್ ಐತಿ.
ಹ್ಮ್ ಸರಿ, ನಮ್ಮರ್ನು ಒಂದ್ ಸ್ವಲ್ಪ ಕೇಳ್ತಾರ.
ಹಾ ನೀವೇನ್ ಅನ್ನೋದು ನೀವು ವಿಚಾರಣೆ ಮಾಡ್ಕೊಳ್ರಿ.
ಹಾ
ಮತ್ತೆ ಏನ್ ಹುಡುಗ ಹುಡುಗ ಒಟ್ಟ ವರದಕ್ಷಿಣೆ ಬಾಳ ಕೇಳಕಂತಾನ, ಮತ್ ನೋಡ್ರಿ ಒಟ್ಟು ವರದಕ್ಷಿಣೆ ಅದ.
ಏನವ ಮಗಳ ಹ್ಮ್ ಮಾತಾಡ್ಕೇನನ್ರಿ, ಮಾತಾಡ್ಕ್ಯಂದ ಏನ ನಮ್ ಕಡೆಯಿಂದ ಅಭಿಪ್ರಾಯ ಹೇಳ್ತೀವಿ.
ಹ್ಮ್ ಹ್ಞೂ
ಏನವ ಮತ್ತ ಹುಡುಗ ನಿನಗೆ ಇಷ್ಟ ಆದ್ನವ?
ನಿಮ್ ಇಷ್ಟ ನಮ್ ಇಷ್ಟಪ್ಪ.
ನಿಮಗೆ ಹೆಂಗ ಅನ್ಸಿದ್ನವ?
ಇದೇ ಹೌದಪ್ಪ?
ನೋಡ್ರಿ, ನಮ್ದು ಏಳು ಕೋಟಿ ಮೈಲಾರಲಿಂಗಪ್ಪ ಮನಿದೇವ್.
ಹೌದಾ? ಏನ್ ಓದಿಯ?
ನಾನು ಟೆಂತ್ ಮುಗ್ಸೀನ್ರಿ.
ಹೌದಾ?
ಹ್ಞೂ, ಈಗ ಸದ್ಯಕ್ಕೆ ತೋಟದಾಗಿದ್ದೀನಿ, ತೋಟದಾಗ ಕೆಲಸ ಮಾಡ್ತೀನಿ.
ಹಾ ಹಾ.
ಮೊದ್ಲೆಲ್ಲ ನೌಕರಿ ಮಾಡ್ತಿದ್ದೆ, ಯಾಕ ನನ್ಗೆ ಸರಿ ಬರಲಿಲ್ಲ, ಬಿಟ್ಬಿಟ್ಟೆ.
ಅಣ್ಣ ತಮ್ಮ ಎಷ್ಟ್ ಜನ?
ನಾವು ಇಬ್ರಿ.
ಇಬ್ರು.
ಹಾಂ,
ಹ್ಮ್. ಏನ್ ಕೆಲಸ ಮಾಡ್ತಿ?
ತೋಟದಾಗ ಕೆಲಸ ಮಾಡ್ತೀನಿ, ಬೇಸಾಯ ಮಾಡ್ತೀನಿ.
ಕಾಲ್ ಯಾಕ ಒಂಚೂರು ಸೊಟ್ಟ ಐತಲ್ಲಪ್ಪ?
ಇಲ್ರಿ, ಇರೋದು ಸೇಮ್, ಎಲ್ಲ ಸೇಮ್ ಹಂಗೆ ಅದಾವು.
ಎಲ್ಲ ಸೇಮ್ ಅದಾವ್ರಿ ಹಿಂಗ.
ಹಾಂ, ಸೇಮ್.
ಎಲ್ಲ ನೆಟ್ಟಗದಾವ ಕೈ ಕಾಲು?
ಹಾಂ,
ಏ ಅದ ಏ ಹುಡುಗ ಫಸ್ಟ್ ಕ್ಲಾಸ್ ನಡಿತೀನಿ, ಫಸ್ಟ್ ಕ್ಲಾಸ್ ಅದ.
ಹ್ಮ್ ಹ್ಮ್.
ಈ ಕಡೆ ಸಿಕ್ಕಾಪಟ್ಟೆ ಗಾವದಾರ, ಏನೋ ರೊಕ್ಕನ ಕೊಡಲ್ಲ ಅಂತಾರ.
ಕೊಡ್ತಾರ ಸುಮ್ಮನೆ ತಮ್ಮ, ಕೊಡ್ತಾರ ಸುಮ್ಮನೆ.
ಹಾ, ಹಂಗಂತಿ.
ಏನ ಅಣ್ಣ, ಏನ ಕುಸು ಕುಸು ಬಂಗಾರ ಬೆಳ್ಳಿ ಏನ ಅಂತಲ್ಲ ಹುಡುಗ.
ಏ ಏನ್ ಬಿಡಪ್ಪ, ಹೆಣ್ಣಿಗೆ ಬಂಗಾರ ಏನಾರ ಹಾಕ್ಬೇಕಂತ ನಾವು ಮಾತಾಡಕ.
ಹಾ, ಹಂಗಂತನ. ಅಲ್ಲ, ನಿಮ್ಮ ಅಭಿಪ್ರಾಯ ಏನಂದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡ್ರಿ.
ಏ ಅಂತ ಏನು ತಮ್ಮ, ಮಂದಿ ಮಾತಾಡೋಣ.
ಹಾ,
ಬಂಗಾರದಂತ ಮಗಳ ಕೊಡ್ತೀವಿ, ಬಂಗಾರ ಬೇಕೇನ್ ನಂಗೆ?
ಏ ಮತ್ತೆ ಕೊಡ್ಲೇಬೇಕಾಗತ್ತಲ್ಲ.
ಇಲ್ರಿ, ನಿಮಗೆ ಹುಡುಗಿ ಆಗ್ತೀರೇನೋ ಅಂತ ಕೇಳಿದೆ.
ಎಲ್ ಬಿಡ್ರಿ, ನಾವೇನ್ ಕೊಡಲ್ಲ.
ಹೌದು.
ಬೇಕಾದ್ರೆ ನಿಮ್ ಮುಡಿಕ್ ಬೇಕಾದ್ರೆ ಹಾಕ್ರಿ.
ಬಂಗಾರದಂತ ಮಗಳ ಕೊಡ್ತೀವ್ರಿ, ಮತ್ತೇನ್ ಕೊಡ್ಬೇಕು?
ಅಂದ್ರಿ ಮತ್ತೆ ಬಂಗಾರ ಗಿಂಗಾರ ಏನ ತುಳಿಯನಪ್ಪ ಅಂದ್ರೆ ಏನ ಅದ
ಅರವತ್ ಕೆಜಿ ಬಂಗಾರ ಕೊಡ್ತೀವಿ, ಅರವತ್ ಕೆಜಿ.
ಹ್ಮ್ ಹ್ಮ್.
ರೀ, ಮತ್ತೆ ತುಳಿಯನಪ್ಪ ಅಂದ್ರೆ ಏನ ಹಾಕುದು?
ಅವನ್ ಹಾಕ್ತಿವ್ರಿ.
ಈಗಿನ ಕಾಲೆಲ್ಲ ನೀವ ಕೊಟ್ ಮಾಡ್ಕೊಂಡ್ ಹೋಗಂಗೈತ್ರಿ, ಎಲ್ಲಿ ಬಂಗಾರ ಕೊಡೋಣ?
ಹಾಕ್ ಹಾಕ್.
ಲೇ ತಮ್ಮ, ಈಗಿನ ಕಾಲದಾಗ ಚಲೋ ಇದ್ದರಿಗೆ ಕೊಡೋದ್ ಕಷ್ಟ ಐತಿ.
ಹ್ಮ್ ಹ್ಮ್ ಹ್ಮ್.
ಅದ್ರಾಗ ನೀನ್ ಮೀಟ್ ಮೀಟ್ ನಡಿತಿ, ನಿನಗ್ ಕೊಡೋದಿದ್ದಾರ ಸುಮ್ನೆ ಒಪ್ಪಿದಲ್ಲಿ.
ಆಯ್ತು ಬಿಡ, ಆಯ್ತು ಅಂತಂದ್ರೆ ಸರಿ ಇರ್ಲಿ.
ಹ್ಮ್ ಈಗ ಏನ್ ಹೇಳ್ಬಿಡ ಗೊತ್ತನ ಅವ್ರಿಗೆ?
ಹ್ಮ್
ಈಗ ಹೋಗಿ ನಾಳೆ ದೊಡ್ಡವ್ರ ಕರ್ಕೊಂಡ್ ಬರ್ತೀವ್ರಿ, ಮಾತುಕತೆ ಮಾಡ್ಬಿಡೋಣ ಅಂತಂದ್ ಹೇಳಿ ಹೋಗ್ಬಿಡೋಣ.
ಹ್ಮ್ ಹ್ಮ್ ಹ್ಮ್.
ಅಷ್ಟ್ ಮಾಡ್ಬಿಡೋಣ.
ಅಷ್ಟ ಅಷ್ಟ.
ಹ್ಮ್ ಹಂಗಾರ ನಾವ್ ಬರನ್ರಿ.
ಹಾ, ಆಯ್ತು, ಹೋಗ್ಬರ್ರಿ.
ಆ ಈಗ ನಾಳೆ ದೊಡ್ಡವ್ರ ಕರ್ಕೊಂಬಂದ್ ಹಣ್ಣಕಾಯಿ ಇಟ್ಟ ಮದ್ವಿ ಮಾತುಕತೆ ಮಾಡಿ ಮಾತಾಡ್ರಿ ಅಂತೆ.
ಹ್ಮ್. ಹಾ, ಆಯ್ತು. ಮತ್ ನಮ್ಮ ಅಣ್ಣ ಅವ್ರೆಲ್ಲ ಕರ್ಕೊಂಡ್ಬಂದು ನಾವು ಕೂತ್ಕೊಂಡು ಮಾತಾಡ್ಕೊಂಡು ನಾವು ಮನ್ಯಾಗ ಫೋನ್ ಮಾಡಿ ಬರೋಣ.
ಹ್ಮ್ ನೀವು ಅಮ್ಮ ಏನಾಗ್ಬೇಕ್ರಿ?
ಚಿಕ್ಕಪ್ಪ ಆಗ್ಬೇಕ್ರಿ.
ಹೌದ್ರಿ, ನೀವ್ರಿ?
ನಮ್ಮ ಮೈದ್ನ ರೀ ಇದು, ನಮ್ಮ ಮಗಳು.
ಹೌದ್ ಹೌದನ್ರಿ.
ಹ್ಮ್.
ಮತ್ ನಿಮ್ಮ ಯಜಮಾ ಯಜಮಾನ್ರಿ?
ಅದು ನಮ್ದು ಎರಡನೇ ಮಗಳು. ನಮ್ಮ ಯಜಮಾನ್ರು ಕೆಲ್ಸಕ್ ಹೋಗ್ಯಾರ.
ಹೌದ, ನೀನ? ಹಂಗಾರ ಸರಿ ಬರನ್ರಿ.
ಆಯ್ತು, ಹೋಗ್ಬರ್ರಿ.
ಹಂಗಾರ ಯಜಮಾನ್ ಕರ್ಕೊಂಬಂದ ಮಾತಾಡ ಹೋಗೋಣಪ್ಪ.
ಹಾ, ಆಯ್ತು ಆಯ್ತು, ಹೋಗ್ಬರ್ರಿ.
ಆಯ್ತು.
ಏ ಬೇಷ್ ನಡಿಯಪ್ಪ.
ಹಾ, ಕರೆಕ್ಟ್ ಕರೆಕ್ಟ್.
ಬಾ, ಹೋಗೋಣ. ಬರನ್ರಿ ಹಂಗಾರ.
ಹಾ, ಆಯ್ತು, ಹೋಗ್ರಿ.
ಟಾಟಾ, ಬರ್ತೀವ್ರಿ. ಏ, ಭಾರಿ ಚಲೋ ಸಿಗ್ತಾವ ಮನಿ.
ಹ್ಮ್
ಹಾ, ಈಗ ಒಳ್ಳೆ ಚಲೋ ಹುಡ್ಕಿ ಟೆನ್ಷನ್ಗೆ ಒಂದು ಇಮಲ್ ಕೊಟ್ಬಿಡ.
ಹ್ಮ್ ಹುಡುಗಿ ತೋರ್ಸಿ ನನಗೆ ಕೊಡಲಿ.